ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಈ ಸಂಜೆಯ ಸುದ್ದಿ ವಿಶ್ಲೇಷಣೆಗೆ ತಮ್ಮೆದುರು ಹಾಜರಾಗಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ನನ್ನ ಪ್ರತಿ ವಿಶ್ಲೇಷಣೆ ನೋಟಿಫಿಕೇಷನ್ ತಮಗೆ ತಲುಪುತ್ತೆ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ನನ್ನ ಜೊತೆಗೆ ನಿಲ್ಲಿ. ಎಸ್, ಈ ಸಂಜೆ ನಾನು ಮಾತನಾಡ್ತಾ ಇರುವುದು ಸಾರ್ವಜನಿಕವಾಗಿ ಚರ್ಚೆ ನಡೆಯುತ್ತಿರುವ ಒಂದು ವಿಚಾರದ ಬಗ್ಗೆ. ಅದು ಪಠ್ಯಪುಸ್ತಕಗಳ ಪರಿಷ್ಕರಣೆ. ಭಾರತೀಯ ಜನತಾ ಪಕ್ಷದ ಸರ್ಕಾರ ಬಂದಾಗ ಪಠ್ಯಪುಸ್ತಕ ಪರಿಷ್ಕರಣೆಗೆ ಒಂದು ಸಮಿತಿಯನ್ನು ನೇಮಿಸ್ತು. ಅದರಲ್ಲಿ ಯಾರೋ ತೀರ್ಥರು ತೀರ್ಥರು ತೀರ್ಥರೂಪರು ಅವ್ರು ಯಾರೋ ಅಧ್ಯಕ್ಷರಾಗಿದ್ದರು. ಆ ಕಮಿಟಿ ಕೆಲವು ಬದಲಾವಣೆಗಳನ್ನು ಮಾಡ್ತು. ಅವರು ಮಾಡಿರುವ ಬದಲಾವಣೆಗಳು ಯಾವುವು, ಯಾವುದನ್ನು ಕೈ ಬಿಡಲಾಗಿತ್ತು, ಯಾವುದನ್ನು ಹೊಸದಾಗಿ ಸೇರಿಸಲಾಗಿತ್ತು, ಇದರ ಬಗ್ಗೆ ವಿವಾದ ಇತ್ತು, ಭಿನ್ನಾಭಿಪ್ರಾಯ ಇತ್ತು. ಇತಿಹಾಸವನ್ನು ಇತಿಹಾಸವಾಗಿ ನೋಡದೆ ಯಾವುದೋ ಒಂದು ಸಿದ್ಧಾಂತವನ್ನು ಹೇರುವ, ಅದನ್ನು ಜನರ ಮನಸ್ಸಿನಲ್ಲಿ ಮೂಡಿಸುವ ಒಂದು ಯತ್ನ ಪಠ್ಯಪುಸ್ತಕ ಮೂಲಕ ನಡೆದಿದೆ ಅಂತ ನನಗೆ ಇದನ್ನು ನೋಡಿದಾಗ ತಕ್ಷಣ ಅನ್ನಿಸಿದ್ದು ಅಂತ ಅಂದರೆ ನನಗೆ ನನಗೆ ಪಾಕಿಸ್ತಾನ ನೆನಪಾಯಿತು. ಯಾಕೆ ಗೊತ್ತಾ ನಿಮಗೆ? ಪಾಕಿಸ್ತಾನದ ಏನಿದೆ, ಪಾಕಿಸ್ತಾನವನ್ನು ನೀವು ರಾಜಕೀಯವಾಗಿ ಬಳಸ್ಕೊಳ್ಳಿ, ನೋ ಪ್ರಾಬ್ಲಮ್. ರಾಜಕಾರಣ ಅದು, ಪಾಕಿಸ್ತಾನವನ್ನು ಬಳಸಿ, ಗಡಿಯನ್ನು ಬಳಸಿ, ಅಲ್ಪಸಂಖ್ಯಾತರನ್ನು ಬಳಸ್ಕೊಳ್ಳಿ, ಯಾವುದು ನಿಮ್ಮ ಹಣೆ ಬರ ಬಳಸ್ಕೊಂಡು ಹೋಗಿ ಸಮಾಜವನ್ನು. ಆದರೆ ಈ ಇತಿಹಾಸ ಬಳಸುವ ವಿಚಾರ ಇದೆಯಲ್ಲ, ಅದನ್ನು ಆ ವಿಚಾರದಲ್ಲೇ ನಾವು ಪಾಕಿಸ್ತಾನವನ್ನು ಮಾದರಿಯಾಗಿ ತೆಗೆದುಕೊಳ್ಬೋದು. ಯಾವ ವಿಚಾರದಲ್ಲೂ ಪಾಕಿಸ್ತಾನ ನಮಗೆ ಮಾದರಿ ಅಲ್ಲ, that is a different issue. ಆದರೆ ಪಠ್ಯಪುಸ್ತಕದ ವಿಚಾರದಲ್ಲಿ ನಮಗೆ ಪಾಕಿಸ್ತಾನ ಮಾದರಿ ಆಗ್ತಿದೆಯಾ ಅನ್ನುವ ಅನುಮಾನ ಕೆಲವರಿಗೆ ಮೂಡ್ತಾ ಇದೆ. ಅದಕ್ಕೆ ನೀವು ಪಾಕಿಸ್ತಾನದ ಪಠ್ಯಪುಸ್ತಕಗಳನ್ನು ನೋಡಬೇಕು. ಪಾಕಿಸ್ತಾನದ ಪಠ್ಯಪುಸ್ತಕಗಳಲ್ಲಿ ಇತಿಹಾಸ ಪ್ರಾರಂಭ ಆಗುವುದೇ ಮೊಘಲರ ಆಳ್ವಿಕೆಯಿಂದ. ಸೊ ಮೊಘಲರ ಆಳ್ವಿಕೆಯಿಂದ ಪಾಕಿಸ್ತಾನ ಇತಿಹಾಸ ಪ್ರಾರಂಭ ಆಗುತ್ತೆ. ಅದರ ಮೊದಲ ವಿಚಾರಗಳೇನಾರ ಅಂದರೆ, ಅದರ ಮೊದಲು ಈ ದೇಶ ಅವರು ಭಾರತದ ಭಾಗ ಆಗಿದ್ದು ಪಾಕಿಸ್ತಾನ ಅಲ್ವಾ, ಅದು ಯಾವ ವಿಚಾರವನ್ನು ಟಚ್ ಮಾಡಲ್ಲ. ಪಾಕಿಸ್ತಾನಿಗಳ ಬಹಳ ಅವ್ರಿಗೆ ತಿಳಿಸೋದು ತಾವು ತುರ್ಕಿಸ್ತಾನದಿಂದ ಟರ್ಕಿಯಿಂದ ಬಂದವರು ಅಂತ ಹುಚ್ಚುತನ. ಅವರು ಈ ದೇಶದ ಭಾಗವಾಗಿದ್ದವರು, ಕನ್ವರ್ಟ್ ಆದವರು. ಅಂದರೆ ಬಹುತೇಕ ಪಾಕಿಸ್ತಾನದ ಮುಸ್ಲಿಮ್ಸ್ ಏನಿದ್ದಾರೆ ಅವರ ಪೂರ್ವಜರು ಹಿಂದೂಗಳೇ ಆಗಿದ್ದರು. ಈ ಯಾವ ವಿಚಾರವನ್ನು ಪಾಕಿಸ್ತಾನದ ಪಠ್ಯಪುಸ್ತಕದಲ್ಲಿ ಹೇಳಲ್ಲ. ಏನು ಮುಸ್ಲಿಂ ಮೂಲಭೂತವಾದಿಗಳ ಪಠ್ಯಕ್ರಮ ಅದು ಅಂತ ಪಾಕಿಸ್ತಾನದ. ಆ ಪಠ್ಯಕ್ರಮದಲ್ಲಿ ಮೊಘಲರಿಂದ ಪ್ರಾರಂಭ ಆಗುತ್ತೆ. ಎಲ್ಲ ಮೊಘಲ್ ಆಡಳಿತಗಾರರು ಎಲ್ಲರೂ ಮಹಾನ್ ಗ್ರೇಟ್ ಅಂತಾರೆ ಪಾಕಿಸ್ತಾನದ ಪಠ್ಯ. ಔರಂಗಜೇಬ್ ಮಹಾನ್ ಗ್ರೇಟ್ ಅಂತಾರೆ. ಅಲ್ಲ, ಮೊಘಲರಲ್ಲೇ ಅಕ್ಬರ್ ಗ್ರೇಟ್ ಆಗಿದ್ದ ಅಲ್ವಾ? ಅದರಂತೆ ಮಹಾಮನುಷ್ಯ ವಿರೋಧಿ ಕ್ರೂರಿಯಾದಂಥ ಔರಂಗಜೇಬನು ಇದ್ದ. ಆದರೆ ಅವರು ಔರಂಗಜೇಬರ ಆದರ್ಶವನ್ನು ತಗೋತಾರೆ. ಅದಾದ ಮೇಲೆ ಸ್ವಾತಂತ್ರ್ಯ ನಂತರದ ಭಾರತದ ಇತಿಹಾಸ ಏನಿದೆ ಅಥವಾ ಈ ಒಂದು ಉಪಖಂಡದ ಇತಿಹಾಸ ಏನಿದೆ ಅದನ್ನು ತಿರುಚಿ ಬೋಧಿಸುವ ಕೆಲಸವನ್ನು ಪಾಕಿಸ್ತಾನ ಮಾಡ್ತಾ ಇದೆ. ಹೇಗೆ ತಿರುಚ್ತಾ ಇದೆ? ಪಠ್ಯಪುಸ್ತಕಗಳು ನೋಡಿ, ನೀವು ವೆಬ್ನಲ್ಲಿ ಸಿಗುತ್ತೆ, ಇನ್ನೊಂದು ಸಿಗುತ್ತೆ, ಪಾಕಿಸ್ತಾನದ ಪಠ್ಯಪುಸ್ತಕ ಅಂತ ಗೂಗಲ್ ಮಾಡಿ ನೋಡಿ. ಅದರಲ್ಲಿ ಬಹಳ ಕುತೂಹಲಕರವಾದ್ದು ಅಂತ ಅಂದರೆ, ಕಾಶ್ಮೀರವನ್ನು ಭಾರತ ಕಬಳಿಸಿದೆ. ಭಾರತ ಕಬಳಿಸಿಲ್ಲ, ಅದು ಇಸ್ಲಾಮಿಕ್ ಫಂಡಮೆಂಟಲಿಸ್ಟಿಗೆ ಅದು ಸರಿ, ಆದರೆ ಅದು ತಿರುಚಿದ ಇತಿಹಾಸ ಅಲ್ವಾ? ಭಾರತ ಯಾವತ್ತೂ ಕೂಡ ಆಕ್ರಮಣಶೀಲ ರಾಷ್ಟ್ರ ಆಗಿರಲಿಲ್ಲ. Please mind it. Bharat ತಾನಾಗಿ ಯಾವ ದೇಶದ ನೆಲದ ಮೇಲೂ ಆಕ್ರಮಣ ಮಾಡಿಲ್ಲ, ಯಾವ ದೇಶದ ನೆಲವನ್ನು ಕಸಿದುಕೊಳ್ಳುವ ಯತ್ನವನ್ನು ಭಾರತ ಮಾಡಲೇ ಇಲ್ಲ ಯಾವತ್ತು. ಇತಿಹಾಸ ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಹೇಗೆ ಒಂದು ಜಮ್ಮು ಕಾಶ್ಮೀರ ಏನಿದೆ ಅದು ಭಾರತಕ್ಕೆ ಸೇರ್ಪಡೆಯಾದದ್ದು, ಅದೆಲ್ಲ ಇತಿಹಾಸವನ್ನು ನಾನು ಇನ್ನೊಮ್ಮೆ ಹೇಳ್ತೀನಿ, ಈಗ ಹೇಳೋದಕ್ಕೆ ಸಮಯ ಇಲ್ಲ. ಅದಾದ ಮೇಲೆ ಇನ್ನೂ ಕುತೂಹಲಕರವಾದ್ದು, ಭಾರತ ಪಾಕಿಸ್ತಾನದ ಮೇಲೆ ಮೂರು ಬಾರಿ ದಾಳಿ ನಡೆಸ್ತಂತೆ. ಅಪ್ಪ ಶಿವ ಶಿವ, ಪ್ರತಿ ಬಾರಿನೂ ಭಾರತ ಸೋತೋಗ್ಬಿಡ್ತಂತೆ. ಪಾಕಿಸ್ತಾನದ ಸೈನ್ಯ ಭಾರತವನ್ನು ಸೋಲಿಸಿ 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 ಹೋಗ್ತಂತೆ. ಭಾರತದಲ್ಲಿ ಬಡತನ ತಾಂಡವವಾಡ್ತಾ ಇದೆಯಂತೆ. ಈ ರೀತಿ ಇತಿಹಾಸವನ್ನು ನಾನು ಹೇಳಿದ್ನಲ್ಲ, ಯಾರು ಇಸ್ಲಾಮಿಕ್ ಫಂಡಮೆಂಟಲಿಸ್ಟ್ ಇದ್ದಾರೋ ಅವರು ಇತಿಹಾಸವನ್ನು ಅಲ್ಲಿಯ ಪಠ್ಯಪುಸ್ತಕಕ್ಕೆ ಸೇರಿಸಿದ್ದಾರೆ. ಅವರ ದೇಶಭಕ್ತಿ ಅದು ಫಂಡಮೆಂಟಲಿಸ್ಟರ ದೇಶಭಕ್ತಿ ಒಂದೇ ರೀತಿ ಇರುತ್ತೆ. ಈ ಇಂಡಿಯಾದ ಫಂಡಮೆಂಟಲಿಸ್ಟ್ರಾಗಲಿ, ಪಾಕಿಸ್ತಾನದ ಫಂಡಮೆಂಟಲಿಸ್ಟ್ರಾಗಲಿ, ಅಥವಾ ಬಾಂಗ್ಲಾದೇಶದ ಫಂಡಮೆಂಟಲಿಸ್ಟ್ ಆಗಲಿ, ಅಥವಾ ಅಮೇರಿಕ ಐರೋಪ್ಯ ರಾಷ್ಟ್ರದ ಫಂಡಮೆಂಟಲಿಸ್ಟ್ ಆಗಲಿ, ಅವರು ಇತಿಹಾಸಕ್ಕೆ ಕೈ ಹಾಕಿದ ತಕ್ಷಣ ಅಪಾಯ ಪ್ರಾರಂಭ ಆಗುತ್ತೆ. ನಾವು ಈಗ ಪಾಕಿಸ್ತಾನವನ್ನು ಮಾದರಿಯಾಗಿ ತೆಗೆದುಕೊಂಡು ಹಿಂದೂ ಫಂಡಮೆಂಟಲಿಸ್ಟ್ ಅಂತ ಯಾರಿದ್ದಾರೆ ಅವರ ಇತಿಹಾಸವೇ ಈ ದೇಶದ ಇತಿಹಾಸ ಅಂತ ಹೇಳೋದು ಹೊರಟಿರೋದು ಅಪಾಯಕಾರಿ. ಯಾಕೆಂದರೆ ಈ ಯಾರು ಈ ಆರ್ ಎಸ್ ಎಸ್ ವಾದಿಗಳಿದ್ದಾರೆ ಅವರ ಇತಿಹಾಸ ಯಾವಾಗ ಪ್ರಾರಂಭ ಆಗುತ್ತೆ ಸ್ವಾಮಿ?
ಅಲ್ವಾ? ಯಾವತ್ತು ಆರ್ ಎಸ್ ಎಸ್ ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಆರ್ ಎಸ್ ಎಸ್ ಪ್ರಾರಂಭ ಆಯಿತು ಅಲ್ವಾ, ಎಲ್ಲರಿಗೂ ಗೊತ್ತಿರೋದು. ಸ್ವಾತಂತ್ರ್ಯ ಚಳವಳಿಯಲ್ಲಿ ಅವ್ರದ್ದೇನೂ ಪಾತ್ರನೇ ಇರಲಿಲ್ಲ. ಸ್ವಾತಂತ್ರ್ಯ ದೇಶಕ್ಕೆ ಏನಿದೆ, ಈ ಸ್ವಾತಂತ್ರ್ಯ ಹೋರಾಟ ನಡೀತಾ ಇದ್ದಾಗ ಅವರು ಯಾವ ಕಾಂಟ್ರಿಬ್ಯೂಷನೇ ಇಲ್ಲ. ಸಾವರ್ಕರ್ ಅಂತವ್ರು ಯಾರೋ ಒಂದು ಎರಡು ಮೂರು ಜನ ಅಂಥವ್ರು ನಾಲ್ಕು ಜನ ಬಿಟ್ಬಿಟ್ರು. ಅದೊಂದು ಆಂದೋಲನ ಆಗಿತ್ತು, ಆ ಆಂದೋಲನದಲ್ಲಿ ಭಾಗವಹಿಸ್ತಾ ಇವರೇ ಅಲ್ಲ. ಅವ್ರಿಗೆ ಭಾಳ ಸ್ಪಷ್ಟವಾಗಿ ಬ್ರಿಟಿಷರಿಗೆ ಸಹಾಯ ಮಾಡಿದ, ಬ್ರಿಟಿಷರಿಗೆ ತಪ್ಪೊಪ್ಪಿಗೆ ಬರೆದು ಕೊಟ್ಟ ಮಹಾನಾಯಕರು ಸಾವರ್ಕರ್ ಅಂತವರಿದ್ದರು. ಆದರೆ ಅವರನ್ನು ಹೆಗಡೆ ಬಾ ಹೆಡ್ಗೆವಾರ್ ಅವರು ಇರ್ಬೋದು, ಗೋಲ್ವಾಲ್ಕರ್ ಅವರು, ಅವರ ಇತಿಹಾಸವನ್ನು ನೀವು ಈಗ ಬೋಧಿಸ್ತಾ ಬೋಧಿಸೋಕೆ ಹೊರಟಿದ್ರಿ. ಅವರ ಇತಿಹಾಸದ ಅವರ ಭಾಗವೇ ಅಲ್ಲ ಅವರು, they are not. ಒಂದು ಜನಾಂದೋಲನ ಕಾಂಗ್ರೆಸ್ ಏನು ರೂಪಿಸಿತು ಸ್ವಾತಂತ್ರ್ಯ ಚಳವಳಿಗೆ, ಆ ಸಂದರ್ಭದಲ್ಲಿ ಯಾವುದೇ ಸಂಬಂಧ ಇಲ್ಲದೇನೆ ನಾಗಪುರದಲ್ಲಿ ಕೂತ ಇದ್ದವರು, ಪುಸ್ತಕ ಬರ್ಕೊಂಡು ಕೂತಿದ್ದವರು, ತಾವು ಬಂಚ್ ಆಫ್ ಥಾಟ್ಸ್ ಅಂತ ಅದು ತಾವು ಓದಬೇಕು. ಅದು ಅದು ಆರ್ ಎಸ್ ಎಸ್ನ ಧರ್ಮಗ್ರಂಥ ಭಗವದ್ಗೀತೆ ಅದು. ಅದರಲ್ಲಿ ಏನೇನು ಹೇಳಿದರು ಈ ನಾಯಕರು. ಸೊ ಇದೇನಿದೆ ಅವರ ಹಿಂದೂ ರಾಷ್ಟ್ರದ ಕಲ್ಪನೆ ಏನಿದೆ ಅದು ಸ್ವಾತಂತ್ರ್ಯ ಚಳವಳಿಯ ಭಾಗವೂ ಅಲ್ಲ. ಸ್ವಾತಂತ್ರ್ಯ ಹೋರಾಟಗಾರರು ಯಾರೂ ಹಿಂದೂ ರಾಷ್ಟ್ರದ ಕಲ್ಪನೆಯನ್ನು ಒಪ್ಪಿರಲಿಲ್ಲ. ಆ ಐಡಿಯಾಲಜಿಯನ್ನು ಈ ಹೇರುವ ಯತ್ನ ನಡೀತಾ ಇದೆ. ಅದಕ್ಕಾಗಿ ಬಿ ಜೆ ಪಿ ಬಂದಾಗ ರೋಹಿತ್ ಚಕ್ರತೀರ್ಥ ಅಂಥವ್ರನ್ನ ಬಲಪಂಥೀಯರನ್ನ ತಂದು ಅವರನ್ನು ಕೂಡಿಸಿ ಅವರ ಪಠ್ಯಪುಸ್ತಕವನ್ನು ಬದಲಾಯಿಸಿ ಅದರಲ್ಲಿ ಯಾರು ಸೆಕ್ಯುಲರಿಸಮ್ ಬಗ್ಗೆ ಮಾತನಾಡ್ತಾರೆ ಬರೀತಾರೆ ಆ ಪಠ್ಯವನ್ನೆಲ್ಲ ಕಿತ್ತಾಕಿ, ಯಾರು ದೇಶಭಕ್ತಿ ಅಂತ ಮಾತಾಡ್ತಾರೆ ಅದು ಹುಸಿ ದೇಶಭಕ್ತಿ, ಅದು ಸುಳ್ಳದು, ದೇಶಭಕ್ತಿ ಹಂಗಿರಲ್ಲ, ಇವ್ರ ದೇಶಭಕ್ತಿ ಅಲ್ಲ ಅದು. ಯಾಕಂದರೆ ದೇಶ ಅಂದರೆ ಏನು ಇವರಿಗೆ, that is wrong. ದೇಶಭಕ್ತಿ ಬಗ್ಗೆ ಮಾತನಾಡುವಾಗ ನಿಮಗೆ ದೇಶ ಅಂದರೆ ಏನು ಗೊತ್ತು ಏನಂತ ಗೊತ್ತಿಲ್ಲ, that is one part. ಎರಡನೇದಾಗಿ ಭಾರತದ ಇತಿಹಾಸ ಏನಿದೆ, ನಾವು ಭಾರತೀಯರಾದರೆ, ನಾವು ಭಾರತೀಯ ಫಂಡಮೆಂಟಲಿಸ್ಟ್ ಆದರೆ ಆ ಇತಿಹಾಸ ನೋಡುವ ಬಗೆ ಬೇರೆ. ಅದು ಇತಿಹಾಸ ಅಲ್ಲ, ಅದು ಅದೊಂದು ಪುರಾಣ. ಇವರು ಪುರಾಣವನ್ನು ಬರೀಬಲ್ಲರೆ ಹೊರತು ಇತಿಹಾಸ ಅಲ್ಲ. ಈ ಪುರಾಣವನ್ನು ಕಥನ ಮಾಡುವ ಜನ ಏನಿರ್ತಾರೆ ಅವರು ಸುಳ್ಳನ್ನು ಹೇಳ್ತಿರ್ತಾರೆ, ಒಲಿಬೊಳ್ಳಿ ಕರೆಸ್ತಿರ್ತಾರೆ. ಅವರ ಪುರಾಣ ಪುರಾಣ ಅದು ಇತಿಹಾಸ ಅಲ್ಲ. You should know the difference between Purana and ಇತಿಹಾಸ ಅಲ್ಲ. ಪುರಾಣವೇ ಬೇರೆ, ಇತಿಹಾಸವೇ ಬೇರೆ. ಈ ಪುರಾಣಗಳಲ್ಲಿ you see that ಒಂಥರ ಫ್ಯಾಂಟಸಿ ಇರುತ್ತೆ, ಇನ್ನೊಂದಿರುತ್ತೆ, ಮತ್ತೊಂದಿರುತ್ತೆ, ಅದು ಸತ್ಯ ಅಲ್ಲ. ನಾವೆಲ್ಲ ಸಣ್ಣಿದ್ದಾಗ ಜನಪದ ಕಥೆಗಳದೆಲ್ಲ ಫ್ಯಾಂಟಸಿ. ಏಳು ಸಮುದ್ರದ ಆಚೆ ಒಬ್ಬ ರಾಜ್ಕುಮಾರಿ ಒಬ್ಬ ರಾಕ್ಷಸ ಹಿಡ್ಕತಾನೆ, ಆ ರೀತಿ ಕಥೆಗಳು. ಇವ್ರದ್ದೆಲ್ಲ ಬೇಸಾಗಿರೋದು ಇತಿಹಾಸ ಅಲ್ಲ. ಫೈನ್. ಇವರಿದ್ದು ಇತಿಹಾಸ ಸುಳ್ಳು ಅನ್ನುವುದು ಸ್ವಾತಂತ್ರ್ಯ ಚಳವಳಿ ಮತ್ತು ಭಾರತದ ಇತಿಹಾಸ ಕುರಿತು ಸಾವಿರಾರು ಪುಸ್ತಕಗಳು ಬಂದಿವೆ, ಹೊರಗಿನವರು ಬರೆದಿದ್ದಾರೆ. ಅವರಿಗೆ ಭಾರತದ ಮೇಲೆ ಸಿಟ್ಟ, ಇತಿಹಾಸವನ್ನು ದಾಖಲಿಸಿದ್ದಾರೆ. ಆದ್ದರಿಂದ ಇವರು ಯಾವ ಸುಳ್ಳು ಅಂತ ಹಾಕಿರ್ತಾರಲ್ಲ, ಸುಳ್ಳನ್ನು ಸೇರ್ಸಕ್ಕೆ ನೋಡ್ತಾರೆ, ಆ ಸುಳ್ಳು ಅಂತ ಜಗತ್ತಿಗೆ ಗೊತ್ತಾಗುತ್ತೆ. ಅವಾಗ ನಿಮ್ಮ ಬೇಸೆ ಹುಸಿಯಾಗಿರುತ್ತೆ. ಪಾಕಿಸ್ತಾನದಲ್ಲಿ ಆಗಿರುವುದು ಅದೇ.
ಪಾಕಿಸ್ತಾನದಲ್ಲಿ ಈಗ ಇಂಟರ್ನೆಟ್ ಬಂದ ಮೇಲೆ ಪಾಕಿಸ್ತಾನದ ಜನರೇ ನಿಜ ಇತಿಹಾಸವನ್ನು ಹುಡುಕಾಡ್ತಾ ಇದ್ದಾರೆ. ನೀವು ಖಾಸಗಿಯಾಗಿ ಮಾಡುವ ಯೂಟ್ಯೂಬ್ ಚಾನೆಲ್ಗಳನ್ನು ನೋಡ್ಬೋದು, ಸತತವಾಗಿ ಬೇರೆ ಬೇರೆಯವರು ಬರೆದ ಪುಸ್ತಕಗಳನ್ನ ನೋಡ್ಬೋದು. ತುಂಬ ಜನ ಅಲ್ಲಿ ಆರೋಗ್ಯಪೂರ್ಣವಾಗಿ ಯೋಚನೆ ಮಾಡೋರಿದ್ದಾರೆ. ಅವರು ಇಡೀ ಪಾಕಿಸ್ತಾನ ಸುಳ್ಳು ಇತಿಹಾಸವನ್ನು, ಸುಳ್ಳನ್ನು ಮಕ್ಕಳ ತಲೆಯಲ್ಲಿ ತುಂಬುತ್ತಾ ಇದೆ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಅದ್ರ ಜೊತೆಗೆ ವಿಶ್ವದಲ್ಲೇ ಪಾಕಿಸ್ತಾನ ಒಂಥರ ಕುಸಿದು ಮುಳುಗೋಗ್ಬಿಟ್ಟಿದೆ, ಯಾರು ಗಂಭೀರವಾಗಿ ಕೂಡ ತಗೋತಾ ಇಲ್ಲ. ಅದೇ ದಾರಿಯಲ್ಲಿ ಹೋಗಿ ಅದೇ ರೀತಿ ನಾವು ಇತಿಹಾಸ ಬೋಧಿಸಿದ್ರೆ ನಮ್ಮ ಮಕ್ಕಳು ಫಂಡಮೆಂಟಲಿಸ್ಟ್ ಆಗ್ತಾರೆ. ಜಿಹಾದಿ ಅಂತನಲ್ಲ, ಅದ ಇಸ್ಲಾಮಿಕ್, ಅದು ಜಿಹಾದಿ ಶಬ್ದ. ಇವರು ಸುಳ್ಳು ಇತಿಹಾಸದ ಮೇಲೆ ದೇಶವನ್ನು ಕಟ್ಟುವುದಕ್ಕೆ ಹೊರಡ್ತಾರೆ, ಮುಂದಿನ ಜನಾಂಗವನ್ನು ಕಟ್ಟುವುದಕ್ಕೆ ಹೊರಡ್ತಾರೆ. ಆದ್ದರಿಂದ ಈ ಪಠ್ಯಪುಸ್ತಕಗಳು ಬದಲಾಗಲೇಬೇಕು. ಯಾ ಕೆಲವರು ವಾದ ಮಾಡ್ತಾರೆ, ಏನ್ರಿ ಮೊನ್ನೆ ಇದು ಶಾಲೆಗೆ ಹೋಗ್ಬಿಟ್ಟು ಬದಲು ಮಾಡ್ಬಿಟ್ರೆ ನಾಳೆ ಕತೆ ಏನ್ರಿ, ನಾಳೆ ಪಾಪ ಮಕ್ಕಳು ಏನ್ರಿ ಮಾಡ್ತಾರೆ? ನಮ್ಮ ಗೋಧಿ ಮೀಡಿಯಾಗಳು ಅದೇ ರೀತಿ ಮಾತಾಡೋದು, ನಾಳೆ ಏನ್ರಿ ಕತೆ ಪಾಪ ಮಕ್ಕಳಿಗೆ ವರ್ಷಕ್ಕೊಂದ್ಸಲ. ಅಲ್ರಿ, ಬದಲು ಮಾಡಿದ್ರೆ ಸುಳ್ಳು ಇತಿಹಾಸವನ್ನು ಬೋಧಿಸ್ತೀರ ಅವರಿಗೆ? ಹೆಡ್ಗೆವಾರ ಅವ್ರಿಗೆ ಆದರ್ಶ ಆಗ್ಬೇಕಾ? ಯಾರ ಆದರ್ಶ ಆಗಬೇಕು ದೇಶಕ್ಕೆ? ಗಾಂಧಿ ಆಗಬೇಕು, ಗೋಡ್ಸೆ ಆಗಬೇಕು? First you have to decide. ನಮ್ಮ ಆದರ್ಶ ಗಾಂಧಿಯೇ ಹೊರತು ಗೋಡ್ಸೆ ಅಲ್ಲ. ನಮ್ಮ ಆದರ್ಶ ಅಹಿಂಸೆಯೇ ಹೊರತು ಹಿಂಸೆ ಅಲ್ಲ. ನಮ್ಮ ಆದರ್ಶ ಶಾಂತಿಯೇ ಹೊರತು ಅಶಾಂತಿ ಅಲ್ಲ. ನಮ್ಮ ಆದರ್ಶ ಸರ್ವ ಜನಾಂಗದ ಶಾಂತಿಯ ತೋಟ. ಅಂತಹ ಒಂದು ಜನಾಂಗವನ್ನು ರೂಪಿಸುವ ರೂಪಿಸುವ ಜವಾಬ್ದಾರಿ ನಮ್ಮ ಮೇಲಿದೆ. ಆದ್ದರಿಂದ ಪ್ರಾಥಮಿಕ ಶಿಕ್ಷಣ ಬಹಳ ಮುಖ್ಯವಾದದ್ದು. ಆದ್ದರಿಂದ ಸುಳ್ಳು ಇತಿಹಾಸವನ್ನು ಬೋಧಿಸೋದಕ್ಕೆ ಹೋಗಬೇಡಿ. Don't do that. ಈ ಕರ್ನಾಟಕ ಸರ್ಕಾರ ಏನಿದೆ, ಮೊದಲು ಪಠ್ಯಪುಸ್ತಕಗಳನ್ನ ಬದಲಿಸಬೇಕು. ನಿಜ ಇತಿಹಾಸ ಏನಿದೆ, ಇಡೀ ವಿಶ್ವವೇ ಒಪ್ಪಿರುವ ಇತಿಹಾಸ, ಇಡೀ ವಿಶ್ವದ ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಗಾಂಧಿಯ ಪ್ರತಿಮೆ ಇದೆ. ಗೋಡ್ಸೆ ಪ್ರತಿಮೆ ಇಲ್ಲ, ಸಾವರ್ಕರ್ ಪ್ರತಿಮೆ ಇಲ್ಲ, ಹೆಡ್ಗೆವಾರ್ ಪ್ರತಿಮೆ ಇಲ್ಲ, ಮೋಹನ್ ಭಾಗವತ್ ಪ್ರತಿಮೆ ಇಲ್ಲ, ರೋಹಿತ್ ಚಕ್ರವರ್ತಿ ತೀರ್ಥ ಇನ್ನೊಬ್ಬರು ತೀರ್ಥರ ಪ್ರತಿಮೆ ಇಲ್ಲ. ಗಾಂಧಿ ಇದೆ. ಗಾಂಧಿಯ ಬಗ್ಗೆ ಮಾತನಾಡ್ತಾರೆ ವಿಶ್ವದ ಜನ. ಅದು ವಿಶ್ವಮಾನ್ಯತೆ. ವಿಶ್ವಗುರು ಆಗಬೇಕಾದ್ರೆ ನೀವು ಗೋಡ್ಸೆವಾದಿಗಳಾಗಿ ವಿಶ್ವಗುರು ಆಗಲಾರ್ರಿ, ನೀವು ಗಾಂಧಿವಾದಿಗಳಾಗಿ ನೀವು ವಿಶ್ವಗುರಿ ಆಗಬಲ್ರಿ. ಇವತ್ತಿನ ವಿಶ್ವದ ಬಹುತೇಕ ಸಮಸ್ಯೆಗಳಿಗೆ ಗಾಂಧಿವಾದ ಪರಿಹಾರ ಇದೆ. ಅದರ ಜೊತೆಗೆ ಅಂಬೇಡ್ಕರ್ ಅವರ ಅದ್ಭುತವಾದ ಅತ್ಯದ್ಭುತವಾದ ಸಂವಿಧಾನ ಇದೆ ನಮಗೆ. That is it enough. ಸಂವಿಧಾನವನ್ನು ಬೋಧಿಸಿ, ಗಾಂಧಿವಾದವನ್ನು ಬೋಧಿಸಿ, ಗಾಂಧಿ ಮತ್ತು ಅಂಬೇಡ್ಕರ್ ಬಗ್ಗೆ ನಡುವೆ ಇದ್ದಂಥ ವ್ಯತ್ಯಾಸವನ್ನು ತಿಳಿಸಿ. ಆದರೆ ಈ ಭ್ರಮೆಯಲ್ಲಿ ಬದುಕುವವರು ಮತ್ತು ಭ್ರಮೆಯ ಸೃಷ್ಟಿಸುವ ಜನರ ಇತಿಹಾಸ ನಮ್ಮ ಮುಂದಿನ ಜನಾಂಗಕ್ಕೆ ಬೇಕಾಗಿಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಲ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೆಯೇ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ.
ನನ್ನ ಜೊತೆಗೆ ಬನ್ನಿ, ಸತ್ಯವನ್ನು ಹುಡುಕೋಣ. ಗಾಂಧಿ ಅದನ್ನೇ ಹೇಳಿದರು, ಪತ್ರಿಕೋದ್ಯಮ ಅನ್ನೋದು ಸತ್ಯದ ಹುಡುಕಾಟ ಅಂತ. ಇವತ್ತಿನ ಪತ್ರಿಕೋದ್ಯಮ ಅಂತ ಅಂದರೆ ಅದು ಗೋಧಿ ಮೀಡಿಯಾಗಳ ಪತ್ರಿಕೋದ್ಯಮ. ಇವತ್ತಿನ ಪತ್ರಿಕೋದ್ಯಮ ಇವತ್ತು ಸಂಪೂರ್ಣವಾಗಿ ನಾಶವಾಗಿ ಬ್ರಾಹ್ಮಣೀಕರಣಗೊಂಡು ಜನಿವಾರ ಹಾಕ್ಕೊಂಡು ನಾಗಪುರದ ಜನರ ತಮಟೆ ಬಡಿತಾ ಕೂತಿದೆ. This a situation. Anyway, ಶುಭರಾತ್ರಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.